ಇಟ್ಟ ಒಬ್ಬ ನಾಯಕ ನಟ ಯಾರಾದ್ರೂ ಇದ್ರೆ D boss. 22 ವರ್ಷ ಕನ್ನಡ ಚಿತ್ರರಂಗದಲ್ಲಿ ನಾನು ಇದ್ದೀನಿ ಅಂದ್ರೆ ಅದಕ್ಕೆ ಕಾರಣ d boss. ಅದಾದ್ಮೇಲೆ ನನ್ನ ಎಲ್ಲಾ ಕನ್ನಡ ಚಿತ್ರರಂಗದ ನಾಯಕರು, ನಿರ್ಮಾಪಕರು, ನಿರ್ದೇಶಕರು ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ರಾಜ ರಾಜನ್ ತರ ಇದ್ದೀನಿ. Thank you D boss. ಮತ್ತೆ vamana ತಂಡದ ಎಲ್ಲರಿಗೂ ಒಳ್ಳೇದಾಗ್ಲಿ, ಸಿನಿಮಾ ಗೆಲ್ಲಿ. ನಾನು ಒಂದು ದಿನಿಯನ್ನ ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದೀನಿ, ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ. Okay, end of the day ಎಲ್ಲರಿಗೂ ಒಳ್ಳೇದಾಗ್ಲಿ. All the best. Thank you, thank you.
Thank you, thank you so much petrol Prasanna sir. Cockroach Sudhi ಅವರು.
ಹಲೋ, ಒಂದ್ ನಿಮಿಷ, ನೀವು ಮಾತಾಡಕ್ ಬಿಟ್ರೆ ಬಾಸ್ ಬಗ್ಗೆ ಮಾತಾಡ್ಬೋದು, ಪ್ಲೀಸ್. ಇವತ್ತು ಈ ಜನನ್ನೆಲ್ಲ ನೋಡಿ ಪ್ರಸನ್ನವಾಯ್ತು ಥಿಯೇಟ್ರು. ನಾನು ಇದೇ ಪ್ರಸನ್ನ ಮಗ್ಲಲ್ಲಿ ಆಡ್ಕೊಂಡ್ ಬೆಳೆದ ಮಗು. ನಮ್ಮ ಮನೆ ಇಲ್ಲೇ ಹಿಂದೆ ಇದ್ದಿದ್ದು, ಕೆಂಪಾಪುರ ಅಗ್ರಹಾರದಲ್ಲಿ. ನಾನು ಯಾವಾಗಲೂ ಒಂದು ಮಾತು ಹೇಳ್ತಿರ್ತೀನಿ, ಈ ಭಕ್ತರೆಲ್ಲ ಒಂದ್ ಕಡೆ ಸೇರಿದ್ರೆ ಅದು ದೈವ ಮಂದಿರ, ಈ ದೇವರೆಲ್ಲ ಒಂದ್ ಕಡೆ ಸೇರಿದ್ರೆ ಅದು ಚಿತ್ರಮಂದಿರ ಅಂತ. ಮೊದ್ಲಿಗೆ d boss ಇಂದ ಶುರು ಮಾಡ್ತೀನಿ. ಎಲ್ಲ ಅಣ್ಣನ ಸೆಲೆಬ್ರಿಟೀಸ್ಗೂ ನಮಸ್ಕಾರ. ಈ ಸಿನಿಮಾ ಹಿಂದೆ ಒಂದು ಶಕ್ತಿ ಇದೆ, ಅದು ಬರೀ ಬೆಳಕಲ್ಲ, ಅದು ದಿವ್ಯ ದರ್ಶನ. ಅಣ್ಣನ ಹೆಸರು ಬಂದ್ರೆ ಥಿಯೇಟ್ರು ಹೌಸ್ಫುಲ್ ಪ್ರದರ್ಶನ, ಇದು ಅವ್ರ ತಾಕತ್ತು. ಈಗ dhanveer ಸರ್ದು ಅಣ್ಣಂದು ಅದು ವಿಟಿ ನೋಡ್ತಿದ್ದಾಗ ಒಂದು ನೆನಪಾಯ್ತು. ಅಂದ್ರೆ ಒಂದು ವಿಷಯ ಇದೆ, ಇದು ಆಕ್ಚುಲಿ darshan ಸರ್ಗೂ ಗೊತ್ತಿಲ್ಲ, ಇದು ಅಣ್ಣನವ್ರಿಗೂ ರೀಚ್ ಆಗೋರ್ಗು ಶೇರ್ ಮಾಡ್ಬೇಕು ನೀವು. ಅದೇನು ಅಂತ ಒಂದು ತೋರಿಸ್ತೀನಿ, ಇದು darshan ಸರ್ಗೂ ಗೊತ್ತಿಲ್ಲ. ಒಂದ್ ನಿಮಿಷ. ಈಗ ಇದೊಂದು ಫೋಟೋ ಬಂತು, dhanveer ಸರ್ darshan ಸರ್ ಹಿಂದೆ ಇರೋದು. ಈ ಫೋಟೋನ ಒಂದಷ್ಟು ವರ್ಷಗಳ ಹಿಂದೆ ನಾನ್ ಬರ್ದಿದ್ದು, ನಾನ್ ಮಾಡಿದ್ದು ಈ ಫೋಟೋ. ಇದು ಇದು darshan ಸರ್ಗೂ ಗೊತ್ತಿಲ್ಲ ಆಕ್ಚುಲಿ. ಬ್ಯೂಟಿಫುಲ್ ಮನ್ಸುಗಳು ಸಿನಿಮಾ ಟೈಮಲ್ಲಿ ಅಣ್ಣ ಸಪೋರ್ಟ್ ಮಾಡಕ್ ಬರ್ತಿದ್ದಾರೆ ಅಂತ ನಾನು ಅಲ್ಲೊಂದು ಚಿಕ್ಕ ಪಾತ್ರ ಮಾಡಿದ್ದೆ. ಅಲ್ಲಿ ಮಾತು ನಡೀತಿತ್ತು, ಸರ್ಗೆ ಏನ್ ಕೊಡ್ಬೋದು ಅಂತ. ಅಲ್ಲಿ ಮಾತು ನಡೆಯುವಾಗ ನಾನು ಒಂದು ಮಾತಂದೆ ಪ್ರೊಡ್ಯೂಸರ್ಗೆ, ಕೋಟಿಗಟ್ಟಲೆ ಬೆಲೆ ಬಾಳ ಕಾರ್ಗಳನ್ನೇ ರೋಡಲ್ಲಿ ನಿಲ್ಸವ್ರೆ, ಏನ್ ಕೊಡ್ಬಲ್ರಿ ನೀವು ಅವ್ರಿಗೆ? ಪ್ರಪಂಚದ ಯಾವುದೇ ಮೂಲೆಯಿಂದ ತಂದ್ರೂ ಅದು ಅವ್ರು ನೋಡಿರ್ತಾರೆ, ಅವ್ರ ಗೋಡನಲ್ಲಿ ಇರುತ್ತೆ. ನೀವು ಯಾರು ಊಹಿಸದೆ ಅಂತರದ್ದು ಏನಾದ್ರು ನಾನು ಮಾಡ್ಕೊಡ್ತೀನಿ, ನನ್ನ ನಂಬಿ ಅಂತ ಹೇಳಿದ್ದೆ. ಆಯ್ತು ಮಾಡು ಅಂದಿದ್ರು. ಕೋಟಿಗಟ್ಟಲೆ ಕಾರ್ನ ರೋಡಲ್ಲಿ ಇಟ್ರು. ಈ ಬಡವನ್ ಚಿತ್ರಕಲೆಗೆ ಕೋಟಿ ಬೆಲೆ ಕೊಟ್ಟು ಇವತ್ತಿಗೂ ಅವ್ರು ಕುತ್ಕೊಳ್ಳೋ ಜಾಗದಲ್ಲಿದೆ. ತುಂಬಾ thanks ಅಣ್ಣ. ಇದು ಇವತ್ತಿಗೂ darshan ಸರ್ ಗೊತ್ತಿಲ್ಲ, ಇದು ಅವ್ರಿಗೆ ರೀಚ್ ಆಗೋವರೆಗೂ ಶೇರ್ ಆಗ್ಲಿ. ಅದಾದ್ಮೇಲೆ ವಾಮನ ಚಿತ್ರಕ್ಕೆ ಬರ್ತೀನಿ. ವಾಮನ ಚಿತ್ರದಲ್ಲಿ ಎಲ್ಲವೂ ಜಾಸ್ತಿನೇ ಇತ್ತು, ಕೇಳಿದಕ್ಕಿಂತ ಹೆಚ್ಚಾಗಿ ಸಿಕ್ತಿತ್ತು. ಮೊದಲಿಗೆ ಶಂಕರ್ ಸರ್ ಬರೆದಂಥ ಡೈಲಾಗ್ಗಳು ನಾನು ಕೇಳಿದಕ್ಕಿಂತ ಹೆಚ್ಚಾಗಿತ್ತು. ಯಾವ್ದು ಹೇಳ್ಬೇಕು ಯಾವ್ದು ಬಿಡಬೇಕು ಅನ್ನೋದೇ ಗೊತ್ತಿಲ್ಲದಷ್ಟು ಚೆನ್ನಾಗಿತ್ತು. ಅದಾದ್ಮೇಲೆ ಚೇತನ್ ಸರ್ ಬಗ್ಗೆ ಹೇಳಲೇಬೇಕು. ಚೇತನ್ ಸರ್ಗೆ ಡಾಲ್ಡಾ ಕೇಳಿದ್ರೆ ಬೆಣ್ಣೆ ತರಿಸ್ಕೊಡೋರು, ಕುಷ್ಕ ಕೇಳಿದ್ರೆ ಬಿರಿಯಾನಿ ಕೊಡ್ಸೋರೆ, ಅಂತ ಒಳ್ಳೆ ಪ್ರೊಡ್ಯೂಸರು. ಮತ್ತೆ ನಾನು ಗ್ರೀಷ್ಮಾ ಮೇಡಮ್, ಇದು ಮೂರನೇ cinema. Thank you ma'am. Taramma ಅವ್ರ ಜೊತೆ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಸಂಪತ್ ಸಾರು, ಆದಿತ್ಯ ಮನೆ ಸರ್ ಎಲ್ಲರ ಜೊತೆ ಮಾಡಿದೆ. ಇದೆಲ್ಲ ಆದಮೇಲೆ ಒಂದು ಎರಡೆರಡು ಲೈನ್ ಹೇಳ್ಬೇಕು, because ಇದ್ರಲ್ಲಿ ಒಂಚೂರು ಇಂಗ್ಲೀಷ್ ಬರುತ್ತೆ, ಬೈಕೋಬೇಡಿ. ಇವಾಗ ಯಾವಾಗಲೂ ನನ್ನ ಮೀಡಿಯಾವ್ರು ಕೇಳ್ತಾರೆ, ಸುಧಿ ನೀನು ಪ್ರಾಕ್ಟೀಸ್ ಮಾಡ್ಕೊಂಡ್ ಬರ್ತೀಯಾ ಅಂತ. ಯಾವತ್ತೂ ಮಾಡಿಲ್ಲ, ಇವತ್ತು ಮಾಡಿದ್ದೀನಿ ಎರಡೆರಡು ಲೈನು. ಯಾಕಂದ್ರೆ ನಂಗೆ ಇಂಗ್ಲೀಷ್ ಬರಲ್ಲ, ಅದಕ್ಕೆ ಮಾಡಿದ್ದೀನಿ. ಗ್ರಾಮರ್ ತಪ್ಪಾದ್ರೆ ಕ್ಷಮಿಸಿ. ಈಗ ಒಂದು ಇಂಗ್ಲೀಷಲ್ಲಿ ಒಂದು ಮಾತು ಹೇಳ್ತಾರೆ, ಈ school days are golden days ಅಂತ. ಅದು ಆ್ಯಕ್ಚುಲಿ ದುಡ್ಡಿರೋರ್ ಮಕ್ಳಿಗೆ, ಬಡವ್ರ ಮಕ್ಳಿಗೆ ಯಾವಾಗಲೂ ಬರ್ಡನ್ ಡೇಸೇ. ಸಾಕ್ಸ್ ಇದ್ರೆ ಶೂ ಇರಲ್ಲ, ಶೂ ಇದ್ರೆ ಲೇಸ್ ಇರಲ್ಲ, ಟೈ ಇರಲ್ಲ, ಯೂನಿಫಾರ್ಮ್ ಇರಲ್ಲ. ಹಿಂಗ್ ಬೆಳೆದ ಮಕ್ಕಳು ನಾವು ಅಗ್ರಹಾರದಲ್ಲಿ. ನನ್ನ ಜೀವನದ ಗೋಲ್ಡನ್ ಡೇಸ್ ಅಂದ್ರೆ Vamana days are my golden days, because I was with a golden man Dhanveera. ಅವ್ರ ಹೆಸರಲ್ಲೇ ಗೋಲ್ಡ್ ಇದೆ. ಹಂಗಾಗಿ ತುಂಬಾ thank you Dhanveer sir. Entire ಟೀಮ್ಗೆ thanks ಹೇಳ್ತೀನಿ, ಅಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ ನನ್ನನ್ನು. ನನಗೆ ಯಾವಾಗಲೂ dhanveer ಸರ್ ನನಗೆ ಅದೇ ನಾನು ಮೊನ್ನೆನೂ ಹೇಳಿದೆ, d boss ಜೊತೆ ನಾನು 2 ಸಿನಿಮಾ ಮಾಡಿದ್ದೀನಿ, ಬಟ್ ಅವ್ರ ಜೊತೆ ದಿನಗಳು ಕಳೆದಿಲ್ಲ. ಬಟ್ ನಾನು dhanveer ಸರ್ ಜೊತೆ ಇದ್ದ ಅಷ್ಟು ದಿನಗಳು ನನ್ನ ಕಣ್ಣಿಗೆ ಅವರು d boss ಸರ್ನೇ ಕಾಣ್ತಿದ್ರು. Because ಅವರು ಅವ್ರ ಹುಡುಗರನ್ನ ಹೆಂಗ್ ಪ್ರೀತಿಯಿಂದ ನೋಡ್ಕೋತಾರೋ ಹಂಗೆ ಇವ್ರು ಇವ್ರ ಹುಡುಗರನ್ನ ಪ್ರೀತಿಯಿಂದ ನೋಡ್ಕೋತಿದ್ರು. ನಾನು ಇವರಲ್ಲಿ ಅವರನ್ನೇ ಕಂಡೆ. Thank you Dhanveer sir, thank you so much, thank you.
Thank you, thank you so much cockroach Sudhi sir. ಈಗ ಭಾಗ್ಯ ಸರ್.
ಎಲ್ರಿಗೂ ನಮಸ್ಕಾರ. d boss ಜೊತೆ ಶಾಸ್ತ್ರಿ ಆಗೋದು, ಸಾರಥಿ ಆಗೋದು, ಕಲಾಸಿಪಾಳ್ಯ ಆಗೋದು 10 ಸಿನಿಮಾ ಮಾಡಿದ್ವಿ. ಈಗ dhanveer ಸರ್ ಜೊತೆ ಎರಡನೇ ಸಿನಿಮಾ. ಸಿನಿಮಾ ತುಂಬಾ ಅದ್ಭುತವಾಗಿ ಬಂದಿದೆ. ಈಗ ಸಾಂಗ್ಗಳೆಲ್ಲ ನೋಡಿರಿ, darshan ಸರ್ ಲೈಕ್ ಮಾಡಿದ್ದಾರೆ. ತುಂಬಾ ಜನ ಇದ್ದಾರೆ ಇನ್ನೂ ಮಾತಾಡೋದಕ್ಕೆ, ಎಲ್ಲ ಕಾಯ್ತಾ ಇದ್ದಾರೆ ಪಾಪ ದೊಡ್ಡವರೆಲ್ಲ ಬಂದು. ಇನ್ನು ವಾಮನ ಸಿನಿಮಾ, ಆ ಸಿನಿಮಾ ನನ್ನ ಸಣ್ಣ ಪಾತ್ರ ಆದ್ರೂ ನನ್ನ ಪ್ರೀತಿಯಿಂದ ಕರೆದಿದ್ದಾರೆ. ಯಾಕಂದ್ರೆ ನಮ್ಮ ಪಾತ್ರಕ್ಕಿಂತ ನಮ್ಮ ಪ್ರೀತಿಯಿಂದ ಕರೀತಾರಲ್ಲ, ಅಂತ ಸಿನಿಮಾ ನಾವು ಮಾಡಿದ್ದೀವಿ ಅನ್ನೋ ಸಂತೋಷ ನನಗೆ. ಬರೋ ತಿಂಗಳ 10ನೇ ತಾರೀಕು ವಾಮನ ಸಿನಿಮಾ ರಿಲೀಸು. ಇದೇ ರೀತಿ ಸೂಪರ್ ಡೂಪರ್ ಎಲ್ಲ ಪ್ರತಿ ಥಿಯೇಟರ್ನಲ್ಲೂ ಇದೇ ಇರ್ಬೇಕು. ಜೈ ಜೈ ಕನ್ನಡ ಮಾತೆ.
Prabhakar sir, petrol Prasanna sir, ಅದೇ ರೀತಿಯಾಗಿ cockroach Sudhi sir, thank you, thank you so much. ಆಮೇಲೆ ಮತ್ತೆ ಸಿಗೋಣ ಖಂಡಿತವಾಗಿಯೂ. ಇದೀಗ ನಮ್ಮ ವಾಮನ ಸಿನಿಮಾಗೆ ಶುಭ ಹಾರೈಸೋದಕ್ಕೆ ಅಂತೇಳಿ ಅಯೋಗ್ಯ 2 ಸಿನಿಮಾದ ನಿರ್ಮಾಪಕರು ಮುನೇಗೌಡ ಸರ್ ಬಂದಿದ್ದಾರೆ. ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಅರಸಯ್ಯನ ಪ್ರೇಮ ಪ್ರಸಂಗ ಸಿನಿಮಾದ ನಿರ್ಮಾಪಕರು ರಾಜೇಶ್ ಸರ್ ದಯವಿಟ್ಟು ಜಾಯಿನ್ ಆಗ್ಬೇಕು. ಇನ್ನು ನಮ್ಮ ವಾಮನ ಸಿನಿಮಾದಲ್ಲಿ ಒಂದು ತಾರಮ್ಮ ಅವರನ್ನ ಮತ್ತಷ್ಟು ಇಷ್ಟಪಡುವಂತ ಒಂದು ಹಾಡಿದೆ, ತಾಯಿಗೆ ಸಂಬಂಧಪಟ್ಟ ಹಾಡು. ಅದನ್ನ ಬರೆದಿರುವಂತಹ ಪ್ರಮೋದ್ ಮರವಂತೆ ಅವರು ನಮ್ಮ ಜೊತೆಗಿದ್ದಾರೆ. ಹಾರ್ಟ್ಲಿ welcome Pramod Maravanthe ಅವರಿಗೆ. ಈಗ ಬರ್ತಾ ಇರೋರು ನಿರ್ಮಾಪಕರು Rajesh sir. Heartly welcome Rajesh sir ಮತ್ತೊಮ್ಮೆ ನಿಮಗೂ ಕೂಡ. ಇನ್ನು ಮಾಸ್ಟರ್ ಭೂಷಣ್ ಅವರು ದಯವಿಟ್ಟು ಜಾಯಿನ್ ಆಗ್ಬೇಕು. ಕೊರಿಯೋಗ್ರಾಫರ್ ಭೂಷಣ್ ಅವರು ಬಂದಿದ್ರೆ ದಯವಿಟ್ಟು ಜಾಯಿನ್ ಆಗ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಮುನೇಗೌಡ ಸರ್, ಟ್ರೈಲರ್ ಲಾಂಚ್ ಆಯ್ತು, ಹೇಗ ಅನಿಸ್ತು ವಾಮನ ಸಿನಿಮಾ ತಂಡಕ್ಕೆ ನಿಮ್ಮ ಬೆಸ್ಟ್ ವಿಶಸ್?
ಎಲ್ರಿಗೂ ನಮಸ್ಕಾರ. ನಾನು ಆವಾಗ್ಲಿಂದ ನೋಡ್ತಾ ಇದ್ದೀನಿ, darshan ಸಾರ್ ಇಲ್ಲದೆ ಇದ್ರು ಕೋಣು ಇಲ್ಲೇ ಎಲ್ಲೋ darshan ಸಾರ್ ಇದ್ದಾರೆ ಅಂತೇಳಿ ಅನಿಸ್ತಾ ಇದೆ ನಮಗೆ. ಹಾಗೆ ಮೇಡಮ್ ಅವರಿದ್ದಾರೆ, tara ಮೇಡಮ್ ಅವರಿದ್ದಾರೆ, ಆಮೇಲೆ dhanveer ಅವರು, ಎಲ್ರಿಗೂ ಒಳ್ಳೇದಾಗ್ಲಿ. ಹಾಗೆ ನಮ್ಮ ಸ್ನೇಹಿತರು ಚೇತನ್ ಗೌಡ್ರು, ಏಪ್ರಿಲ್ 10ಕ್ಕೆ ವಾಮನ ರಿಲೀಸ್ ಆಗ್ತಾ ಇದೆ, ಅವ್ರಿಗೆಲ್ರಿಗೂ ಒಳ್ಳೇದಾಗ್ಲಿ. ಎಲ್ಲ ಸಿನಿಮಾ ಥಿಯೇಟರ್ಗಳಲ್ಲಿ ಇದೇ ತರ ಇವತ್ತು ಚಾವಣಿ ಎದ್ದೋಗೋ ತರ ಕಿರ್ಚ್ತಾ ಇದ್ದಾರೆ, ಅಲ್ಲಿ ಥಿಯೇಟ್ರಲ್ಲಿ ಅವತ್ತು ನೋಡೋಣ. ನಮಸ್ಕಾರ.
Thank you so much Munegowda sir. Rajesh sir, ನಿಮ್ಮ ಬೆಸ್ಟ್ ವಿಶಸ್ ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ಜೈ d boss.
Vamana cinema 10ನೇ ತಾರೀಕು ಏಪ್ರಿಲ್ ರಿಲೀಸ್ ಆಗ್ತಾ ಇದೆ. ನಮ್ಮ ಚೇತನ್ ಗೌಡ್ರಿಗೆ ಒಳ್ಳೇದಾಗಲಿ. All the best to the entire team. ನಮ್ಮ ಹೀರೋ, ಹೀರೋಯಿನು ಮತ್ತು ತಾರಮ್ಮ ಅವರು, ಎಂಟೈರ್ ಟೆಕ್ನಿಷಿಯನ್ಸ್ಗೆ ಆಲ್ the best ಹೇಳ್ತಾ ಇದ್ದೀನಿ. ಒನ್ಸ್ ಅಗೇನ್ ಚೇತನ್ ಗೌಡ್ರಿಗೆ all the best.
Thank you so much Rajesh sir. Pramod Maravanthe ಅವರೇ,
ಎಲ್ರಿಗೂ ನಮಸ್ಕಾರ. ಎಲ್ಲ ಕನ್ನಡ ಸಿನಿಮಾ ಅಭಿಮಾನಿಗಳಿಗೆ ನಮಸ್ಕಾರ. darshan ಸರ್ ಅಭಿಮಾನಿಗಳಿಗೆ ನಮಸ್ಕಾರ. dhanveer ಅವರ ಅಭಿಮಾನಿಗಳಿಗೆ ನಮಸ್ಕಾರ. ಸೊ ವಾಮನ ಸಿನಿಮಾದಲ್ಲಿ ಕಂದ ಕನಸ ರೂಪ ನೀನು ಅನ್ನೋಂಥ ಹಾಡನ್ನು ನಾನು ಬರೆದಿದ್ದೀನಿ. ತುಂಬ ವಿಶೇಷ ನನಗೆ ಈ ಹಾಡು, ಯಾಕಂದ್ರೆ ನನ್ನ ವೃತ್ತಿ ಬದುಕಿನ ಸಾರ್ಥಕತೆ ಅಂತ ಭಾವಿಸ್ತೀನಿ. ಎವರ್ ಗ್ರೀನ್ ತಾರೆ ಅಂದರೆ ಅದು ನಮ್ಮ ತಾರಮ್ಮ ಅವರು. ನನಗೆ ಈಗಲೂ ನೆನಪಿದೆ, ಉಳಿದವರು ಕಂಡಂತೆ ಆ ದೃಶ್ಯ ನನಗೆ, tara ಮೇಡಮ್ ಮತ್ತು ರಿಷಬ್ ಸರ್ ನಡುವೆ ಇರುವಂಥ ದೃಶ್ಯ ಇದೆಯಲ್ಲ, ಅದು ನನಗೆ ಯಾವತ್ತೂ ಮರೆಯೋಕೆ ಸಾಧ್ಯನೇ ಇಲ್ಲ. ಅದು ನೋಡಿದಾಗಲೇ ಅನ್ಸೋದು, ಈ ಥರದೊಂದು ಹಾಡು ನನಗೆ ಬರೆಯೋ ಅವಕಾಶ ಸಿಕ್ಕಿದ್ರೆ ಹೇಗಿರೋದು ಅಂತ. ಸೊ ವಾಮನ ಸಿನಿಮಾದಲ್ಲಿ ಆ ಒಂದು ಅವಕಾಶ ಸಿಕ್ತು. Thank you madam, thank you so much. So ಇಲ್ಲೇನು ಜನ ಸೇರಿದಿರ, ಇದೇ ಥರ ಏಪ್ರಿಲ್ 10ಕ್ಕೆ ಸೇರಿ ನಮ್ಮ ಸಿನಿಮಾನ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಮಾಡಿ ಅಂತ ಕೇಳ್ಕೊತೀನಿ. Thank you, thank you so much.
ಇನ್ನು ಮಾಸ್ಟರ್ ಭೂಷಣ್ ಅವರು ಮಾತನಾಡಬೇಕು ಪ್ಲೀಸ್.
ಎಲ್ರಿಗೂ ನಮಸ್ಕಾರ. First of all, thank you bro. ಸುಮಾರು ವರ್ಷ ಆದ್ಮೇಲೆ ನೋಡ್ತಾ ಇದ್ದೀನಿ ನಿಮ್ಮನ್ನ. ಇಂಥ ಒಂದು ದೊಡ್ಡ ಸಭೆಯಲ್ಲಿ ನೀವು ಸಿಗ್ತೀರ ಅನ್ಕೊಂಡಿರಲಿಲ್ಲ. ಆದ್ರೆ ನಿಮ್ಮ ಹತ್ರ ಬರೋಕೆ ಆಗಿಲ್ಲ. ಅವಾಗಿಂದ ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ ಅಲ್ಲಿ ಸಿಗಾಕೊಂಡ್ಬಿಟ್ಟಿದ್ದೆ ಯಾವ ಸಂದಿಯಲ್ಲಿ. Thank you. Vamana ದೊಡ್ಡ ಸಕ್ಸಸ್ ಆಗಲಿ, ಆಗುತ್ತೆ ಅಂತ ನಂಬಿದೀವಿ. ಈ ಜನ ಜಾತ್ರೆ ನೋಡಿದ್ರೆ ಅನಿಸ್ತಾ ಇದೆ. ಶಂಕರ್ ರಮನ್ ಸರ್ಗೆ ಮುಂದೆ ಒಳ್ಳೇದಾಗ್ಲಿ, ಈ ಸಿನಿಮಾಗಳು ಸಿಗ್ತಾ ಇರಲಿ, ಮುಂದೆ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಲಿ ಅಂತ ನಾನು ಅನ್ಕೋತೀನಿ. ಚೇತನ್ ಸರ್, ಇಂಡಸ್ಟ್ರಿಲೇ ಇರಿ ಸರ್, ಬಿಟ್ಟು ಹೋಗ್ಬೇಡಿ. Thank you, thank you sir.
Thank you Bhushan master, thank you so much, thank you so much. ಒಂದು ಗ್ರೂಪ್ ಫೋಟೋಗೆ ನಿಂತ್ಕೋಬೇಕು ನಾಲ್ಕು ಜನ ಪ್ಲೀಸ್, ಒಂದು ಫೋಟೋ ಪ್ಲೀಸ್. ನಿರ್ಮಾಪಕರಿರುವರ ಜೊತೆಗೆ ಪ್ರಮೋದ್ ಮರವಂತೆ ಅವರು ಹಾಗೂ ಭೂಷಣ್ ಮಾಸ್ಟರ್. ವಾಮನ ಏಪ್ರಿಲ್ 10ಕ್ಕೆ ಬರ್ತಾ ಇದೆ ಅಂತ ಕರ್ನಾಟಕದ ಮಾತ್ರ ಅಲ್ಲ, ದೇಶದಲ್ಲಿರೋರೆಲ್ಲರೂ ಗೊತ್ತಾಗ್ಬೇಕು ಅಂದ್ರೆ ಅದು ಮಾಧ್ಯಮದಲ್ಲಿ ಬರ್ಬೇಕು. ಸೊ ನಾವೆಲ್ಲರೂ ಸಪೋರ್ಟ್ ಹೇಗ್ ಮಾಡ್ಬೇಕಂದ್ರೆ ಒಂದ್ ಸ್ವಲ್ಪ ಹಿಂದೆ ಹೋಗ್ಬೇಕಷ್ಟೇ. ಒಂದ್ ಸ್ವಲ್ಪ ಹಿಂದೆ ಹೋಗಿ ಪ್ಲೀಸ್. ಈಗ ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡ್ತಾರೆ. ವಾಮನ ಸಿನಿಮಾದಲ್ಲಿ dhanveer ಸರ್ ಮೇಲೆ ನಮ್ಗೆ ಎಷ್ಟು ಪ್ರೀತಿ ಆಗುತ್ತೋ ಖಂಡಿತವಾಗಿಯೂ ತಾಯಿ ಮೇಲೆ ಅಷ್ಟೇ ಪ್ರೀತಿ ಆಗುತ್ತೆ. ಯಾಕಂತ ಹೇಳಿದ್ರೆ ಪ್ರತಿ ಸಿನಿಮಾಗಳಲ್ಲೂ ಕೂಡ ಜೀವಿಸುವಂತಹ ನಮ್ಮ ಹೆಮ್ಮೆಯ ನಟಿ, ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಮ್ಮೆಲ್ಲರ ಪ್ರೀತಿಯ ತಾರಮ್ಮ, ಡಾಕ್ಟರ್ tara ಅನುರಾಧ ಅವರನ್ನ. ತಾರಮ್ಮ ಪ್ರೀತಿಯ ಸ್ವಾಗತ. ಅದೇ ರೀತಿಯಾಗಿ ನಮ್ಮೊಂದಿಗೆ ದಕ್ಷಿಣ ಭಾರತದ ಎಲ್ಲಾ ಚಿತ್ರರಂಗದಲ್ಲೂ, ದಕ್ಷಿಣ ಭಾರತದ ಯಾವ ಭಾಷೆಯ ಸಿನಿಮಾಗಳನ್ನ ನೋಡಿದ್ರು ಕೂಡ ಅದರಲ್ಲಿ ಎಲ್ಲ ಹೀರೋಗಳು ಹೆದರುವ ಒಬ್ಬ ವಿಲನ್ ಇದ್ರೆ ಅದು ನಮ್ಮ ನಿಮ್ಮೆಲ್ಲರ ಪ್ರೀತಿಯ sampathraj ಸರ್. ದಯವಿಟ್ಟು ಬರ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಅದೇ ರೀತಿಯಾಗಿ ಚಿತ್ಕಲಾ ಬಿರಾದರ್ ಮ್ಯಾಮ್ ದಯವಿಟ್ಟು ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವೇದಿಕೆಗೆ ಬರಬೇಕು. Thank you so much ma'am. ಇದೀಗ ನೇರವಾಗಿ will start with, ನನ್ಗೆ ಗೊತ್ತು ನೀವು ಅದೇ ಹೇಳ್ತೀರಾ ಅಂತ, ಅದಕ್ಕೆ ನಾನು ಹೆಸರು ಹೇಳಿಲ್ಲ. ಎಸ್ ಸಂಪತ್ ಸರ್, ನಿಮ್ಮನ್ನ ನಮ್ಮ ವೇದಿಕೆಗಳಲ್ಲಿ ನೋಡೋದೇ ನಮಗೆ ಯಾವತ್ತಿದ್ರು ಖುಷಿ sir. Thank you so much for joining us. Vamana trailer ಈಗಷ್ಟೇ ಲಾಂಚ್ ಆಯಿತು. ವಾಮನ ಸಿನಿಮಾ ಬಗ್ಗೆ ನಿಮಗೆ ಎಷ್ಟು ಖುಷಿ ಇದೆ ವಾಮನನ ಜೊತೆಯಾಗಿ?
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಇರಿ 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 ಇರಿ. ಎಸ್, d boss. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಓಕೆ, ನೀವು ಟ್ರೈಲರ್ ನೋಡಿರ್ತೀರಾ. ಈ ಟ್ರೈಲರ್ ಅಲ್ಲಿ ನೋಡಿದ್ರೆ ನಿಮ್ಗೊಂದು ವಿಷಯ ಗೊತ್ತಾಗತ್ತೆ. ಎಷ್ಟೋ ವರ್ಷದಿಂದ ಒಬ್ರು ಇದೇ ಹೈಟು, ಇದೇ ಕಟ್ಔಟು, ಇದೇ ಸ್ಟೈಲಲ್ಲಿ ಬಂದ್ರು. ಅವ್ರು ಎಲ್ಲೋ ಹೋದ್ರು. ಈಗ ಅದೇ ಕಟ್ಔಟು, ಅದೇ ಹೈಟು, ಅದೇ ಪರ್ಸನಾಲಿಟಿ ಬಂದಿದ್ದಾರೆ. ಅವರೇ dhanveer. Dhanveer ನನಗೆ ಗೊತ್ತಿರಂಗೆ ಒಂದು ಬರೀ ಫ್ರೇಮ್ ಇಟ್ರೆ ಸಾಕು, ಸ್ಕ್ರೀನಲ್ಲಿ ತುಂಬ್ಕೋತಾರೆ. So Dhanveer, all the very best. Reshma, ನಿಮಗೂ ಒಳ್ಳೇದಾಗ್ಲಿ. ಆ್ಯಂಡ್ ನಮ್ಮ ಅಜ್ನೀಶ್ ಎಕ್ಸ್ಟ್ರಾರ್ಡಿನರಿ ಮ್ಯೂಸಿಕ್ ಕೊಟ್ಟಿದ್ದಾರೆ. tara ಜೊತೆ ನಾನು ಆಲ್ರೆಡಿ ಕೆಲಸ ಮಾಡಿದ್ದೀನಿ, ಬಹಳ ವರ್ಷದಿಂದ ಗೊತ್ತು tara ಮೇಡಮ್ ಅವರು. ಆ್ಯಂಡ್ ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮ ಪ್ರೊಡ್ಯೂಸರ್ ಚೇತನ್ ಅವರು. ನಾನು ಒಂದು 25-26 ವರ್ಷ ಆಗಿದೆ ಸಿನಿಮಾಗೆ ಬಂದು. ನಾನು ಎಲ್ಲ ಎಲ್ಲ ಕಡೆ ಕೆಲಸ ಮಾಡ್ತೀನಿ, ನಿಮಗೆ ಗೊತ್ತು. ಎಷ್ಟೋ ಪ್ರೊಡ್ಯೂಸರ್ಸ್ ನೋಡಿದ್ದೀನಿ, ನಿಮ್ಗೆ ಗೊತ್ತು. ಚೇತನ್ ಥರ ಒಂದು ಜೆಂಟಲ್ಮೆನ್, ಬಹಳ ಒಳ್ಳೆ ವ್ಯಕ್ತಿ. ಅದಾದ್ಮೇಲೆ ಪ್ರೊಡ್ಯೂಸರ್, ನಾನು ಫಸ್ಟ್ ಅವ್ರಿಗೆ ಕೇಳಿದ್ದು, ನಾನು ಅವ್ರನ್ನ ಭೇಟಿ ಆದಾಗ, ಸರ್ ನೀವು ಗ್ಯಾರಂಟಿ ಈ ಸಿನಿಮಾ ಮಾಡಕ್ ಬಂದ್ರ ಅಂತ, ಯಾಕಂದ್ರೆ ಹೊಸದಾಗಿ ಬಂದಿದ್ದೀರಾ ಅಂತ. ಅವ್ರು ಯಾಕೆ ನೀವು ಈ ಥರ ಕೇಳ್ತಾ ಇದ್ದೀರಾ ಅಂದ್ರು. ನಾ ಹೇಳಿದೆ, ಇಲ್ಲ ಸರ್, ನೀವು ತುಂಬಾ ನಿಜವಾಗ್ಲೂ ತುಂಬಾ ನೋಡೋದಿದೆ, ಸೊ ಇದೆಲ್ಲ ಗೊತ್ತಿಟ್ಕೊಂಡು ಬಂದ್ರ ಅಂತ. ಎಲ್ಲ ಗೊತ್ತಿಟ್ಕೊಂಡೆ ಬಂದೆ ಅಂತ ಹೇಳಿದ್ರು. ಆ್ಯಂಡ್ ಎಲ್ಲರೂ ಹೇಳ್ದಂಗೆ ಮುಂಚೆ ಕುಷ್ಕ ಕೇಳಿದ್ರೆ ಬಿರಿಯಾನಿ ಕೊಟ್ಟರು.
ಬಹಳ ಬಹಳ ಒಳ್ಳೆ ಪ್ರೊಡ್ಯೂಸರ್ ಸರ್. ನಿಮ್ಗೆ ಈ ಸಿನಿಮಾ ದೊಡ್ಡ ಹಿಟ್ ಆಗಬೇಕು, ನೀವು ಒಳ್ಳೆ ಸಿನಿಮಾಗಳು ಮಾಡಬೇಕು. ಆ್ಯಂಡ್ ನಿಮ್ಮಿಂದ ಸಾಕಷ್ಟು ಟೆಕ್ನಿಷಿಯನ್ಸ್, ಅದಲ್ಲದೆ ಹೊಸ ಕಲಾವಿದರು ಬರಬೇಕು ಆ್ಯಂಡ್ ಗೆಲ್ಲಬೇಕು ಅಂತ ನಾನು ಆಸೆ ಪಡ್ತೀನಿ. ಆ್ಯಂಡ್ ಅಫ್ಕೋರ್ಸ್ ನನ್ನ ಡಿಯರ್ ಡೈರೆಕ್ಟರ್ ಶಂಕರ್ ರಾಮನ್. ಶಂಕರ್ ರಾಮನ್ ನನ್ಗೆ ಯಾಕೆ ಹಿಡಿಸ್ತಾರೆ ಅಂದ್ರೆ, ನಾನು ಇನ್ಫ್ಯಾಕ್ಟ್ ಇವರ ಜೊತೆ ರೆಗ್ಯುಲರ್ ಆಗಿ ಟಚಲ್ಲಿ ಇರ್ತಿದ್ದೆ ಈ ಸಿನಿಮಾ ಆದ್ಮೇಲೇನು. ಯಾಕಂದ್ರೆ ನನಗೆ ಪರ್ಸನಲ್ ಆಗಿ ಈ ವ್ಯಕ್ತಿ ಗೆಲ್ಬೇಕು ಅಂತ, ಬಹಳ ಪರ್ಸನಲ್ ಆಗಿ ಗೆಲ್ಬೇಕು ಈ ಮನುಷ್ಯ. ಯಾಕೆಂದ್ರೆ ಸಿಕ್ಕಾಪಟ್ಟೆ ಟ್ಯಾಲೆಂಟ್ ಇದೆ ಅಂಡ್ ಇದೆಲ್ಲ ವೇಸ್ಟ್ ಆಗಬಾರ್ದು, ಎಲ್ಲಾದ್ರೂ ಆಚೆ ತರಬೇಕು. ಸೊ ಅಂತ ಒಂದು ಡೈರೆಕ್ಟರ್ ಗೆಲ್ಬೇಕಂದ್ರೆ ಇಂಥ ಒಂದು ಪ್ರೊಡ್ಯೂಸರ್ ಸಿಕ್ಕಿದ್ದಾರೆ. ಸೊ ನನಗೆ ಗೊತ್ತಿರಂಗೆ ಶಂಕರ್, ನೀನು ಖಂಡಿತವಾಗ್ಲೂ ಗೆಲ್ತೀಯ. ಅಂಡ್ ಗೆದ್ದಾದ ಮೇಲೆ ನನ್ನ ಮರಿಬೇಡ. So all the best. ದಯವಿಟ್ಟು 10ನೇ ತಾರೀಕು ಏಪ್ರಿಲ್ ಇದೇ ತರ ಥಿಯೇಟರ್ ತುಂಬಿ ಈ ಸಿನಿಮಾನ ಗೆಲ್ಸಿ. ಅಂಡ್ ಅಫ್ಕೋರ್ಸ್ ನೀವು ಈ ಸಿನಿಮಾನ ಗೆಲ್ಸಿದ್ರೆ ಯಾರಿಗೆ ದೊಡ್ಡ thanks ಹೇಳ್ಬೇಕು? ನೀವು ಟ್ರೈಲರ್ ನೋಡಿದಾಗ ಅವ್ರ ಒಂದು ಎಕ್ಸ್ಪ್ರೆಷನ್ ನೋಡಿದ್ರಲ್ಲ, ಅವ್ರಿಗೆ ಅಷ್ಟು ಹಿಡಿಸಿದೆ ಅದು. ಆ ಟ್ರೈಲರ್, ಆ ಎಕ್ಸ್ಪ್ರೆಷನ್ ಅಲ್ಲಿ ತುಂಬಾ ಕ್ಲಿಯರ್ ಆಗಿ ಕಾಣುತ್ತೆ, ತುಂಬಾ ಹಿಡಿಸಿದೆ. ಸೊ ಖಂಡಿತವಾಗ್ಲೂ ನೀವೆಲ್ಲ ಇದನ್ನ ಗೆಲ್ಲಿಸ್ತೀರಿ ಅಂತ ನಂಬ್ತೀನಿ. ದೇವ್ರು ನಿಮ್ಗೆಲ್ಲ ಒಳ್ಳೇದ್ ಮಾಡ್ಲಿ. ದಯವಿಟ್ಟು ಹುಷಾರಾಗಿ ಇಳಿದು ಮನೆಗೆ ಹೋಗಿ, ಇದಾದ್ಮೇಲೆ ಅಲ್ಲಿಂದ ಎಗರ್ ಬಿಡ್ಬೇಡಿ. Okay, thank you.
Thank you, thank you so much once again Sampath Raj sir. ಚಿತ್ರಕಲ್ಪೆ ರಾಧಮ್ಮ, ದಯವಿಟ್ಟು ನೀವು ಮಾತನಾಡಬೇಕು.
ನಮಸ್ಕಾರ. dhanveer ಅವ್ರ ಜೊತೆಗೆ ನಂದು ಇದು ಎರಡನೇ ಸಿನಿಮಾ. ಮೂರನೇದೊಂದು ಸಿನಿಮಾದಲ್ಲೂ ಮಾಡಿದ್ದೀನಿ. ಬಾಜಾರಲ್ಲಿ ನಾನು dhanveer ಅವ್ರಿಗೆ ತಾಯಿ ಪಾತ್ರ ಮಾಡಿದ್ದೆ. ಅಲ್ಲಿಂದ ಒಂದು ತಾಯಿ ಮಗನ ಬಾಂಧವ್ಯ, I think ನಮ್ಮ ಅಮ್ಮನೂ ಇದ್ರ, ತಾರಮ್ಮನೂ ಇದ್ರ ಒಪ್ಕೊಂತಾರೆ. ಒಂದು ಸರ್ತಿ ಸ್ಕ್ರೀನ್ ಮೇಲೆ ತಾಯಿ ಮಗನ ಪಾತ್ರ ಮಾಡಿದ್ಮೇಲೆ you are a mother and son forever. ಅದು ವಾಮನಕ್ಕೆ ನನಗೆ ಫೋನ್ ಬಂದಾಗ ಡೇಟ್ಸ್ ಹೊಂದುತ್ತಾ ಇಲ್ಲ, ನಾನು ಮಾಡಲ್ಲ ಅಂತ ಹೇಳಿದ್ದೆ. ಅದಾದ ಒಂದು ವಾರಕ್ಕೋ 4 ದಿವಸಕ್ಕೋ ಧನ್ವೀರೇ ಕಾಲ್ ಮಾಡಿಬಿಟ್ಟು, ಯಾಕಮ್ಮ ನಿಮ್ಮ ಧನ್ವೀರಿಗೆ ನಂಬರ್ ಡೇಟ್ಸ್ ಕೊಡಲ್ವಾ ಅಂತ ಕೇಳಿದ್ರು. ಅಷ್ಟಕ್ಕೆ ನಾನೆಲ್ಲ ಡೇಟ್ಸನ್ನು ಅರೇಂಜ್ ಮಾಡಿಕೊಂಡು ಈ ಸಿನಿಮಾಗೆ ಬಂದು ಒಳ್ಳೆ ಪವರ್ಫುಲ್ ಪರ್ಫಾರ್ಮೆನ್ಸ್ ಇರುವಂಥ ಒಂದು ಪಾತ್ರನ ಮಾಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದು ಧನ್ವೀರ್ಗೂ ಕೂಡ ಇದೆ, ನನ್ಗನ್ಸ್ತಾ ಇರೋದು dhanveer ಕೂಡ ಇದೆ ಅಂತ ಅನ್ಸಿದ್ ಯಾಕೆ ಯಾವಾಗ ಅಂದ್ರೆ, ಈ ಶೂಟಿಂಗ್ ಟೈಮಲ್ಲಿ ಅದು ಇದೇ ಥರ ಯುಗಾದಿಯ ಒಂದು ವಾರ ಮುಂಚೆ ನಾವು ಶೂಟ್ ಮಾಡ್ತಾ ಇದ್ವಿ.
ಅವರು ಕ್ಯಾರವನಲ್ಲಿರುವಾಗ ನನಗೊಂದು ಸೀರೆ ಕೊಟ್ಟು ಕಳಿಸಿದ್ರು. ಇದು ಯಾಕೆ ಅಂತ ಕೇಳಿಸಿದ್ರೆ, ಅಮ್ಮ ಯುಗಾದಿ ಇದೆ, ಅದಕ್ಕೆ dhanveer ಅವ್ರು ನಿಮ್ಮ ಮಗ ನಿಮ್ಗೆ ಸೀರೆ ಕೊಟ್ಟು ಕಳಿಸಿದ್ದಾರೆ ಅಂತ. ಇನ್ನೂ ಆ ಸೀರೆ ಇದೆ. ಆ ಸೀರೆ ಅದು ಯಾಕೋ ಗೊತ್ತಿಲ್ಲ, ತುಂಬಾ ಗ್ರ್ಯಾಂಡ್ ಆಗಿದೆ. ಇಲ್ಲಿವರೆಗೂ ನಾನು ಅದನ್ನು ಉಟ್ಟಿಲ್ಲ. I think April 10th I want to wear it. ಇಲ್ಲಿವರೆಗೂ ಆ ಸೀರೆ ಫುಲ್ ರೆಡಿ ಆಗಿದೆ, ಅದನ್ನ ಉಟ್ಕೊಳ್ಳೋಕೆ ನಿಜವಾಗ್ಲೂ ಟೈಮ್ ಬಂದಿಲ್ಲ. ನಾನು ಇವತ್ತು ಇಲ್ಲಿ ಕೂತಾಗ ಅನ್ಕೊಂಡಿದ್ದು ಇದನ್ನ ಏಪ್ರಿಲ್ 10ಕ್ಕೆ ನಾನು ಉಟ್ಕೊಳ್ಳೇಬೇಕು ಅಂತ. ಏಪ್ರಿಲ್ 10 ಎಲ್ಲ ರಿಸಲ್ಟ್ ಹೇಗೆ ಕಾಯ್ತಿದ್ವೋ ಧೂಮ್ ಧಡಾಕ ಮಾಡ್ಬೇಕಾಗಿರುವಂಥದ್ದು. ಕನ್ನಡನ ಗೆಲ್ಲಿಸ್ಬೇಕು, ಕನ್ನಡ ಚಿತ್ರಗಳನ್ನ ಗೆಲ್ಲಿಸ್ಬೇಕು. ನಾವು ಕನ್ನಡದ ಬಗ್ಗೆ ಮಾತಾಡೋದಲ್ಲ, ಕನ್ನಡ ಚಿತ್ರರಂಗ ಹಂಗೆ ಹಿಂಗೆ ಅಂತ ಅನ್ನೋದಲ್ಲ. ಈಗ ನಾವೆಲ್ಲ ಇದೇನ್ ಕೇಳಿಸ್ತಿದ್ಯೋ ಇದು ಪೂರ್ತಿ ಕರ್ನಾಟಕದ ತುಂಬಾ ವಾಮನ ಚಿತ್ರ ಜೈಭೇರಿ ಸಾಧಿಸ್ಬೇಕು ಅಂತ ನಾನು ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. Thank you.
That's so sweet. Thank you, thank you so much, ma'am. ಇದೀಗ ನಮ್ಮ dhanveer ಅವರ ಅಮ್ಮ, ಹಂಗೆ ಹೇಳಿದ್ರೆ ತಪ್ಪಾಗ್ಬೋದು, ನಮ್ಮೆಲ್ಲರ ಅಮ್ಮ ತಾರಮ್ಮ ಮಾತನಾಡುವಂತಹ ಸಮಯ.
ಎಲ್ರಿಗೂ ನಮಸ್ಕಾರ. ಸಿನಿಮಾದವರಿಗೆ ನಿಜವಾದ ದೇವಸ್ಥಾನ ಯಾವುದು ಅಂದ್ರೆ ಚಿತ್ರಮಂದಿರ.